ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕನಕದಾಸರ ಜನಪ್ರಿಯ ಕೀರ್ತನೆಯಾಗಿರುವಂತಹ ಕುಲದ ಕುರಿತಾದಂತಹ ಒಂದು ಅದ್ಭುತ ಕೀರ್ತನೆಯನ್ನು ನೋಡೋಣ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ಹುಟ್ಟಿದ ಯೋನಿಗಳಿಗಿಲ್ಲದ, ಮೆಟ್ಟದ ಭೂಮಿಗಳಿಗಿಲ್ಲದ, ಅಟ್ಟು ಉನ್ನದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ ಮನುಜ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ಹುಟ್ಟಿದ ಯೋನಿಗಳಿಲ್ಲದ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉನ್ನದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲಜ ಕುಲವೇನಾದರೂ ಬಲ್ಲಿರ. ಜಲದ ಬೊಬ್ಬೆಗಳಿಯಂತೆ ಸ್ಥಿರವಿಲ್ಲವೇ ದೇಹ, ನೆಲೆಯರಿದು ನೀ ನೆನೆ ಕಂಡೆ ಮನುಜ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲವೇ ಕುಲವೇನಾದರೂ ಬಲ್ಲಿರ. ಜಲದ ಬೊಬ್ಬುಗಳಿಯಂತೆ ಸ್ಥಿರವಿಲ್ಲವೀ ದೇಹ, ನೆಲೆಯರಿತು ನೀ ನೆನೆ ಕಂಡೆ ಮನುಜ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯ ನೆಲೆಯಾದಿ ಕೇಶವರಾಯನ, ಸಿರಿತಾನಾಗಿ ನೆಲೆಯಾದಿ ಕೇಶರಾಯನ, ಚರಣ ಕಮಲವಣೆ ಅರ್ಜಿಸುವನೇ ಕುಲಜ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯ ನೆಲೆಯಾದಿ ಕೇಶ್ ಆದಿಕೇಶವನಾರಾಯಣ, ಸಿರಿಯ ತಾನೇ ನೆಲೆಯಾದಿ ಕೇಶವರಾಯನ, ಚರಣ ಕಮಲವಣೆ ಅರ್ಜಿಸುವನೇ ಕುಲಜ. ಇದು ಕನಕದಾಸರ ಒಂದು ಕುಲ ಕುಲವೆಂದು ಹೊಡೆದಾಡದಿರು ಎನ್ನುವಂತಹ ಒಂದು ಜನಪ್ರಿಯ ಕೀರ್ತನೆ ಇದಾಗಿರುತ್ತೆ. ಇದೇ ರೀತಿ ಮತ್ತಷ್ಟು ಬೇರೆ ಬೇರೆ ವಿಡಿಯೋಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.